Udupi ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಅವ್ಯಾಹತವಾಗಿ ಮರಳು ದಂಧೆ ನಡೀತಾ ಇದೆ. ಇದು ಗೊತ್ತಿರುವ ವಿಚಾರನೆ. ಈಗ ಗೊತ್ತಿದ್ರೂ ಕೂಡ ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಅಲ್ಲದೆ ಕೆಲವು ಪೊಲೀಸರು ಅಥವಾ ಕೆಲವು ಕಡೆಗಳಲ್ಲಿ, ಒಂದೆರಡು ಕಡೆಗಳಲ್ಲಿ ಈ ಪ್ರಕರಣವನ್ನು ಹಿಡಿದ್ರೂ ಕೂಡ ಇನ್ನೂ ಕೂಡ ಇಂಥ ಪ್ರಕರಣ ನಡೀತಾನೆ ಇದೆ. ಉದಾಹರಣೆಗೆ ಏನು ಬಾರ್ಕೂರು ಹತ್ತಿರ ಇರುವಂತಹ ಶಿರಿಯಾರ ಅಥವಾ ಗುಡ್ಡೆಟ್ಟು ಬಳಿ ಇರುವಂತಹ ನದಿಯಲ್ಲೂ ಕೂಡ ಈ ಒಂದು ಮರಳು ದಂಧೆ ನಡೀತಾ ಇದೆ. ಅಲ್ಲಿ ಮರಳು ದಂಧೆ ನಡೀತಾ ಇದ್ರೂ ಕೂಡ ಅಲ್ಲಿಯ ಸ್ಥಳೀಯ ಪೊಲೀಸರಿಗೆ ವಿಚಾರ ಗೊತ್ತಿದ್ರು ಕಣ್ಣಿದ್ದು ಕುರುಡರಂತೆ, ಅಂದರೆ ನೋಡಿದ್ರು ನೋಡದೇ ಇದ್ದ ಹಾಗೆ ಇಲ್ಲಿ ವರ್ತನೆಯನ್ನು ಪೊಲೀಸರು ಮಾಡ್ತಾ ಇದ್ದಾರೆ ಒಂದು ಕಡೆ. ಆದರೆ ಇನ್ನೊಂದು ಕಡೆಯಲ್ಲಿ ಮರಳು ಸಾಗಣೆ ಮಾಡುವಂಥದ್ದು ಕೂಡ ನಿಯಮ ಮೀರಿ ಸಾಗಣೆ ಮಾಡ್ತಾ ಇರುವಂಥದ್ದು. ಯಾಕಂದರೆ ಒಂದಷ್ಟು ನಿಯಮಗಳಿರ್ತವೆ. ಈ ಮರಳು ಅಥವಾ ಗಣಿ ಮಣ್ಣುಗಳನ್ನು ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಥವಾ ಮರಗಳನ್ನು ಸಾಗಿಸುವಂಥ ಸಂದರ್ಭದಲ್ಲಿ ಒಂದಷ್ಟು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಆದರೆ ಇಲ್ಲಿ ಆ ಮರಳು ಸಾಗಣೆ ಮಾಡುವಂತಹ ಲಾರಿ ಸಂಸ್ಥೆಯವರಿರಬಹುದು ಅಥವಾ ಡ್ರೈವರ್ಗಳಿರಬಹುದು ಅಥವಾ ಮರಳು ಸಾಗಣೆ ಮಾಡ್ತಾ ಇರುವಂಥವರು ಈ ಯಾವುದೇ ನಿಯಮಗಳನ್ನು ಕೂಡ ಪಾಲನೆ ಮಾಡ್ತಾ ಇಲ್ಲ. ಇದು ಪೊಲೀಸರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ಯಾಕಂದರೆ ಈ ವಾಹನಗಳಿಂದ ಅಥವಾ ಮರಳು ಸಾಗಣೆ ಮಾಡುವಂಥ ಸಂದರ್ಭದಲ್ಲಿ ಆ ಮರಳು ಏನಾಗುತ್ತೆ, ಹಿಂದ್ಗಡೆ ಬರುವಂತಹ ವಾಹನಗಳಿಗೆ, ಹಿಂಬದಿಯಲ್ಲಿ ಬರುವಂತಹ ದ್ವಿಚಕ್ರ ಸವಾರರಿಗೆ ಬಹಳ ತೊಂದರೆಯನ್ನು, ಕಿರಿಕಿರಿಯನ್ನು ಉಂಟು ಮಾಡ್ತಾ ಇರುವಂಥದ್ದು, ಕಣ್ಣಿಗೆ ಬೀಳುವಂಥದ್ದು. ಇದರಿಂದ ಅಪಘಾತಗಳು ಕೂಡ ಸಂಭವಿಸ್ತವೆ. ಇಷ್ಟು ಮಾತ್ರ ಅಲ್ಲ, ಜೊತೆಗೆ ಫುಟ್ಪಾತ್ನಲ್ಲಿ ನಡೆದುಕೊಂಡು ಹೋಗುವಂತಹ ಜನರಿಗೂ ಕೂಡ ಇದರಿಂದ ಸಮಸ್ಯೆಗಳು ಆಗ್ತಾ ಇದೆ. ಇಲ್ಲಿ ಮಣ್ಣುಗಳನ್ನು ಲಾರಿಗಳಲ್ಲಿ, ವಾಹನಗಳಲ್ಲಿ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅದರ ಮೇಲೆ ಟಾರ್ಪಲನ್ನು ಮುಚ್ಚಬೇಕು ಅನ್ನುವಂತಹ ನಿಯಮ ಇದೆ. ಆದರೆ ಟಾರ್ಪಲನ್ನು ಮುಚ್ಚಿಕೊಳ್ಳದೆ ವಾಹನಗಳನ್ನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಚಲಾಯಿಸೋದ್ರಿಂದ ದ್ವಿಚಕ್ರ ವಾಹನಗಳಿಗೆ ಸಮಸ್ಯೆ ಉಂಟಾಗ್ತಾ ಇದೆ ಮತ್ತು ಇತರ ವಾಹನಗಳಿಗೂ ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಪೊಲೀಸರು ಬೇರೆ ಬೇರೆ ವಿಚಾರಗಳಿಗೆ ವಾಹನ ಚಾಲಕರನ್ನು, ದ್ವಿಚಕ್ರ ಮತ್ತು ಆಟೋ ಚಾಲಕರನ್ನು ಅಡ್ಡಗಟ್ಟಿ ವಿಚಾರಣೆಯನ್ನು ಮಾಡ್ತಾರೆ. ಆದರೆ ಇಂತಹ ಲಾರಿಗಳನ್ನು, ನಿಯಮ ಮೀರಿ ತೆಗೆದುಕೊಂಡು ಹೋಗ್ತಾ ಇರುವಂತಹ ಲಾರಿಗಳನ್ನು ಯಾವುದೇ ಕಾರಣಕ್ಕೂ ಅಡ್ಡ ಹಾಕೋದಿಲ್ಲ. ಇದರ ಬಗ್ಗೆ ಇಲಾಖೆ ಕ್ರಮವನ್ನು ವಹಿಸಬೇಕಾಗತ್ತೆ. ಬಹಳಷ್ಟು ಜನ ಈಗಾಗಲೇ ಇದರ ಬಗ್ಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಪೊಲೀಸ್ ಇಲಾಖೆ ಮಾತ್ರ ಕಣ್ಮುಚ್ಚಿ ಕುಳಿತಿದೆ. ಆದಷ್ಟು ಬೇಗ ಇಂತಹ ಅಕ್ರಮಗಳಿಗೆ ಅಥವಾ ನಿಯಮ ಮೀರಿ ವರ್ತನೆಯನ್ನು ಮಾಡ್ತಾ ಇರುವಂಥವರಿಗೆ ಅಥವಾ ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಡ್ತಾ ಇರುವಂತಹ ಇಂತಹ ಲಾರಿ ಮಾಲೀಕರ ವಿರುದ್ಧ ಇಲಾಖೆ ಸರಿಯಾದ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.